ಮೆಣಸಿನಕಾಯಿ ಬೆಳೆ ಬೆಳೆದ ರೈತನಿಗೆ ಅನುಕೂಲ ಐತಿ. ಯಾವುದೇ ಇರಲಿ, ಸೀಡ್ ವೆರೈಟಿ ಇರಲಿ, ಬ್ಯಾಡಗಿ ಇರಲಿ, 5531, 204, ಯಾವುದೇ ವೆರೈಟಿ ಬೆಳೆದ ರೈತರಿಗೂ ಈ ವರ್ಷ ಅನುಕೂಲ ಆಗೈತೆ. 2-3 ವರ್ಷದಿಂದ ರೈತ ಭಾಳ ಲಾಸ್ ಅನುಭವಿಸಿದ್ದ, ನೋವು ಅನುಭವಿಸಿದ್ದ. ಬಟ್ ಈ ವರ್ಷ ಏನಾಗಿದೆ ಅಂದ್ರೆ ಸ್ವಲ್ಪ ಜನ ಇದನ್ನ ಮಾಡಿರೋದ್ರಿಂದ ಅದು ರೇಟ್ ಎಲ್ಲ ಅನುಕೂಲ ಐತಿ ಅಂತ ಹೇಳ್ಬೋದು.
ಬ್ಯಾಡಗಿ ಮೆಣಸಿನಕಾಯಿ KDL ಅಂತಂದು ಏನು ಕರೀತಾರೆ, ಇದು ಪ್ರಸ್ತುತ ವರ್ಷದಲ್ಲಿ ಮಳೆ ಹೆಚ್ಚಾಗಿ ಇಳುವರಿ ಕಡಿಮೆ ಐತಿ. ಆದ್ರೆ ರೈತರಿಗೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಉತ್ತಮ ಧಾರಣೆ ಸಿಗಾಕತೈತಿ. ರೈತರಿಗೆ ಖುಷಿ ಐತಿ ಮತ್ತು ಮಾಲ್ ಕಡಿಮೆ ಐತಿ, ಮಾಲ್ ಕಡಿಮೆ ಐತಿ ಮತ್ತು ಉತ್ತಮ ಗುಣಮಟ್ಟದ ಮೆಣಸಿನಕಾಯಿ ಐತಿ. ಆದ್ರೆ ಏನು ಮಳೆ ಜಾಸ್ತಿ ಪ್ರಮಾಣ ಆಗಿರೋದ್ರಿಂದ ಇಳುವರಿ ಕಡಿಮೆ ಆಗಿಬಿಟ್ಟೈತಿ. ರೈತರೆಲ್ಲ ಖುಷಿಯಲ್ಲಿದ್ದಾರೆ.
ನಮ್ಗೆ
ಮತ್ತೆ ನಮ್ಗೆ ಇಲ್ಲೇ ಮಾಲ್ ಹಾಕೋದ್ರಿಂದ ಏನಪ್ಪಾ ಅಂತಂದ್ರೆ ಕಾಲ ಕಾಲಕ್ಕಂತೆ ಸಕಾಲದಲ್ಲಿ RTGS ಮುಖಾಂತರ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡ್ತಾರೆ. ಯಾವುದೇ ರೀತಿ ಮತ್ತು ರೈತರು ರಾತ್ರಿ ಕ್ಯಾಶ್ ತೊಗೊಂಡು ಹೋಗ್ಬೇಕಾದ್ರೆ ಕಳುವಾಕ್ಕವು ಅದಕ್ಕೆ ದುರುಪಯೋಗ ಆಗ್ತಿತ್ತು. RTGS ಮಾಡೋದ್ರಿಂದ ನೇರವಾಗಿ ಅಕೌಂಟಿಗೆ ಬರೋದ್ರಿಂದ ಎಲ್ಲ ರೀತಿಯಿಂದ ರೈತರಿಗೆ ಉಪಯೋಗ ಆಗುತ್ತೆ. ಅಂಗಡಿ ಹೆಸರು ನಮ್ಮ BM ಛತ್ರ ಅವ್ರ ಅಂಗಡಿಯಲ್ಲಿ ಬರ್ತೈತಿ. ಪ್ರತಿ ವರ್ಷವೂ ನಾವು ಇಲ್ಲೇ ಹಾಕ್ತೀವಿ ಮಾಲ್. ಯಾವುದೇ ರೀತಿಯಿಂದ ಅನಾನುಕೂಲ ಏನಾಗಿಲ್ಲ.
ಸುಮಾರು ಒಂದು 20 ವರ್ಷ, 20 ವರ್ಷದಿಂದ ಇಲ್ಲೇ ಅದ. ಈ ಒಂದು ಪ್ರಸ್ತುತ ವರ್ಷದಲ್ಲಿ ನಮ್ಮ ಈ ಮೆಣಸಿನಕಾಯಿ ಬೇಸಾಯ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರೋದ್ರಿಂದ, ಅಂದರೆ ಹೋದ ವರ್ಷ ಆ ಕಡೆ ಹಿಂದಿನ ವರ್ಷ ಸ್ವಲ್ಪ ರೇಟ್ ಡೌನ್ ಆಗಿರೋದಕ್ಕೆ ಸ್ವಲ್ಪ ಶೋವಿಂಗ್ ಕಡಿಮೆ ಆಗಿದೆ, ಏರಿಯಾ ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಏನು ಭಾಳ ಕಡಿಮೆ ಆಗಿರೋದ್ರಿಂದ ಈ ವರ್ಷ ಬಂಗಾರದಂಥ ಬೆಲೆ ಐತಿ ಮೆಣಸಿನ್ಕಾಯಿಗೆ. ಸುಮಾರು ಒಳ್ಳೆ ಮಾಲು 45ರಿಂದ 55 ಸಾವಿರ ಮಟನೂ ಐತಿ, 45,000ರಿಂದ 55,000 ಈ ವರ್ಷ ಒಳ್ಳೆ ರೈತಗೆ ಅನುಕೂಲ ರೇಟ್ ಐತಿ ಈ ವರ್ಷ.
ಮಾಲ್ ಬರ್ತೈತಿ.
ಮುಂದೆ ಇಷ್ಟೇ ನಮ್ಮ ಇದರ ಪ್ರಕಾರ ಅಂದ್ರೆ ಒಂದು ಫೆಬ್ರವರಿ 15, 16 ಮೇಲೆ ಸ್ವಲ್ಪ 1 ಲಕ್ಷ, 1,05,000, ಒಂದು 2 ಮಾರ್ಕೆಟ್ 3 ಮಾರ್ಕೆಟ್ ಆಗ್ಬೋದು.
ಆಗ್ಬೋದು.
ಬಟ್ ರೇಟ್ಸ್ ಏನು ಅಂತ ವೇರಿಯೇಷನ್ ಆಗಲ್ಲ, ರೇಟ್ಸ್ನಲ್ಲಿ ಸೇಮ್ ರೇಟ್ ಇರ್ತೈತಿ. ರೇಟ್ ಅಂತ ಹೆಚ್ಚು ಕಮ್ಮಿ ಆಗಲ್ಲ, 1,000 2,000 ಅಷ್ಟೇ ಹೆಚ್ಚು ಕಮ್ಮಿ. ಈ ವರ್ಷ ಎಲ್ಲ ವೆರೈಟಿ ಒಳಗೆ ಫಸ್ಟ್ ಬ್ಯಾಡಗಿ
ರೈತರು ಅದಾರ ಇನ್ನಲ್ಲಿ?
KDL.
ರೈತರು ಅದಾರ, ಕರಿ ಒಂದಿಟ್ಟ ಬರ್ರಿ ಮತ್ತೆ.
माल दिखा डेरा बर्बन।
ಏನಾರ ಮಾತಾಡಕ್ಕೆ ಇಷ್ಟಪಡ್ತೀರಿ?
ಮಾತಾಡೋಂಥದ್ದು ಇಲ್ಲ. ಮೆಣಸಿನ್ಕಾಯಿ ನೋಡ್ರಿ.
ಮಾತಾಡ್ರಿ.
ಬದ್ನೇಕಾಯಿ.